ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? Thank you so much ನಮ್ಮ ಚಾನಲಿಗೆ ವಿಸಿಟ್ ಮಾಡೋದಕ್ಕೆ. Welcome to Sandhya World Zone channel. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೂ ಹಾಗೂ ನಿಮ್ಮ ಕುಟುಂಬದವರಿಗೂ. ಆ ಶಿವ ನಿಮ್ಮನ್ನು ಚೆನ್ನಾಗಿಟ್ಟಿರಲಿ, ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ಳೋಣ. ಸೊ ಹಾಗೆ ಇವತ್ತು ನಾನು ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ದೇವಸ್ಥಾನ ಈ ದೇವಸ್ಥಾನಕ್ಕೆ ನಾನು ಪ್ರತಿ ವರ್ಷವೂ ಹೋಗ್ತೀನಿ ಶಿವರಾತ್ರಿಗೆ. ಯಾಕಂದರೆ ನಮ್ಮ ಮನೆಯವ್ರು ಯಾವಾಗಲೂ ಒಂದು ಶಿವರಾತ್ರಿಗೆ ಅಲ್ಲಿ ದೇವಸ್ಥಾನದಲ್ಲಿ ಉಳಿದು ಯಾವಾಗೂ ಒಂದು ವರ್ಷನೂ ತಪ್ಪದೆ ಹೋಗ್ತಾಯಿದ್ರು ಆ ದೇವಸ್ಥಾನಕ್ಕೆ. ಅದಕ್ಕೋಸ್ಕರನೂ ನಾನು ಕೂಡ ಮೂರು ವರ್ಷದಿಂದ ಆ ದೇವಸ್ಥಾನಕ್ಕೆ ವಿಸಿಟ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಆ ಯಾವ ದೇವಸ್ಥಾನ ಹೇಗಿದೆ, ಎಲ್ಲಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನಾನೀಗ ಬಂದಿರುವಂಥ ದೇವಸ್ಥಾನ ಅಂದರೆ ಪಂಚಮುಖಿ ದೇವಸ್ಥಾನ. ಇಲ್ಲಿ ಶನಿ ಮಹಾತ್ಮನೂ ಇದೆ, ಪಂಚಮುಖಿ ದೇವಸ್ಥಾನ ದೇ ಆಂಜನೇಯನೂ ಇದ್ದಾನೆ. ಸೊ ಇದು ಎಲ್ಲಿ ಬರುತ್ತದೆ ಅಂದರೆ ಕುಣಿಗಲ್ ಹತ್ರ ಇರುವ ಬಿದನಗೆರೆ, ಅಲ್ಲಿ ಕುಣಿಗಲ್ ಬಸ್ ಸ್ಟ್ಯಾಂಡ್ ಹತ್ರ ಇದೆ ಇರುವ ಬಿದನಗೆರೆ ಗ್ರಾಮದಲ್ಲಿ ಇದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ, ತುಂಬ ದೊಡ್ಡ ಇದೆ ದೇವಸ್ಥಾನ, ನೋಡ್ಬೋದು. ಇಲ್ಲಿ ಗೋಶಾಲೆ ಇದೆ. ಗೋ ಹಾಗೆ ಅನ್ನದಾಸೋಹ ನಡೆಯುತ್ತೆ ಡೈಲಿ, ಪ್ರತಿದಿನ ಅನ್ನದಾಸೋಹ ನಡೆಯುತ್ತೆ. ಸಾವಿರಾರು ಜನ ಬರ್ತಾರೆ ಭಕ್ತಾದಿಗಳು. ಹಾಗೆ ಈ ಸ್ಪೆಷಲ್ಲಾಗಿ ಒಂದು ಆನೆ ಬಂದಿದೆ ನೋಡಿ. ಈ ಸಲ ಮಹಾಶಿವರಾತ್ರಿ ಸ್ಪೆಷಲ್ಲಾಗಿ ಆನೆಯನ್ನು ತಂದು ನಿಲ್ಲಿಸಿದ್ದಾರೆ. ಸಖತ್ತಾಗಿತ್ತು ಆನೆ, ಎಲ್ಲರೂ ಫೋಟೋ ಆನೆ ಜೊತೆ ತಗೊಳ್ತಾ ಇದ್ರು. ಫೋಟೋ ಮಿಂಚಿಂಗೇ ಮಿಂಚಿಂಗ್, ಎಲ್ಲರೂ ರೀಲ್ಸು ಫೋಟೋ ಎಲ್ಲರೂ ತಗೋತಾ ಇದ್ರು ಸ ಆನೆ ಜೊತೆ. ಇದು ಒರಿಜಿನಲ್ ಆನೆ ಅಂದ್ಕೊಂಡ್ರಾ? ಅಲ್ಲ, ರೆಡಿಮೇಡ್ ಮಾಡಿರೋದು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಆನೆಯನ್ನು. ನಾನಂತೂ ಒರಿಜಿನಲ್ ಅಂದ್ಕೊಂಡೆ, ಸ್ವಲ್ಪ ಹತ್ತಿರ ಹೋದ್ರಂಗೂ ಕನ್ಫ್ಯೂಸೇ ಇತ್ತು ನನಗೆ. ಸೊ ನೋಡಿದ್ರೆ ಇದು ನೋಡಿದ್ರೆ ಒರಿಜಿನಲ್ ಅಲ್ಲ, ಆಟೋಮೆಟಿಕ್ ಮಾಡಿಟ್ಟಿದ್ದಾರೆ. ಹಾಗೆ ಹೊರಗಡೆ ಬಂದರೆ ಅಲ್ಲೇ ಸುತ್ತಲೂ ದೇವಸ್ಥಾನ ಸುತ್ತಲೂ ಒಂದೊಂದು ಡಿಸೈನ್ ಮಾಡಿದ್ದಾರೆ, ಒಂದೊಂದು ಶೋ ಮಾಡಿಟ್ಟಿದ್ದಾರೆ ಸೊ ದೇವಸ್ಥಾನ ಸುತ್ತಲೂ. ಚೆನ್ನಾಗಿದೆ ಡಿಸೈನ್ ಎಲ್ಲ ಸಖತ್ತಾಗಿ ಮಾಡಿದರು, ಒಂದೊಂದು ಡಿಫ್ರೆಂಟಾಗಿ. ಹಾಗೆ ಅಲ್ಲಿ ಶನಿ ಮಹಾತ್ಮದ ಒಂದು ಸ್ಟ್ಯಾಚು ಇದೆ ಅದು, ಆದರೆ ಅದು ಮೂರ್ತಿ, ಕಲ್ಲಿನ ಮೂರ್ತಿ ಇದೆ. ಅಲ್ಲಿ ಇದೆ ಡೈಲಿ ಆಯಿಲ್ ಹಾಕ್ತಾರೆ, ಅಂದರೆ ಬಂದ ಭಕ್ತಾದಿಗಳು ಎಣ್ಣೆ ಹಾಕ್ತಾರೆ. ಸೊ ಇವಾಗ ಎಣ್ಣೆ ಹಾಕಲಿಕ್ಕೆ ಕೊಟ್ಟಿಲ್ಲ, ಅದು ಹಾಗೆ ಡಿಸೈನ್ ಮಾಡಿ ಹೊರಗಡೆನೇ ಇಟ್ಟಿದ್ದಾರೆ, ಸುತ್ತಲೂ ಕಟ್ಟಿಟ್ಟಿದ್ದಾರೆ, ಯಾರೂ ಒಳಗೆ ಹೋಗ್ತಾ ಇಲ್ಲ ಅಲ್ಲಿ. ನಾವೆಲ್ಲ ಹೋದಾಗ ಅವಾಗೆಲ್ಲ ಮೊದಲೆಲ್ಲ ಹೋದಾಗ ಅಲ್ಲಿ ಆಯಿಲ್ ಹಾಕ್ತಿದ್ರು ಅದು ಕಲ್ಲಿನ ಮೇಲೆ, ಅಂದರೆ ಶ ಇದು ಶನಿ ಮಹಾತ್ಮ ಕಲ್ಲದು, ಅದ್ರ ಮೇಲೆ ಎಣ್ಣೆ ಹಾಕ್ತಾರೆ, ಎಣ್ಣೆ ಹಾಕಲಿಕ್ಕೆ ಇಡ್ತಾರೆ. ಹಾಗೆ ಹೊರಗಡೆ ಒಂದು ಶೋಕೇಸು ರಾಮನು ಇದು ಮಾಡಿಟ್ಟಿದ್ದಾರೆ, ರಾಮಂದು ನೋಡ್ಬೋದು, ಚೆನ್ನಾಗಿದೆ. ಸ್ಟ್ಯಾಚು ಎಲ್ಲ ಸಖತ್ತಾಗಿ ಮಾಡಿದರು, ಒಂದೊಂದು ಸ್ಟ್ಯಾಚು ಅಂತೂ ನೋಡಲಿಕ್ಕೆ ಚಂದ. ತುಂಬ ಜನ ಬಂದಿದ್ದರು, ಫೋಟೋ ಸಹ ಎಲ್ಲರೂ ಫೋಟೋ ತಗೊಳ್ತಾ ಇದ್ರು ಆ ಸ್ಟ್ಯಾಚು ಜೊತೆ, ಚೆನ್ನಾಗಿತ್ತು. ಗಣಪತಿ ನೋಡಿ ಪೇಪೆ ಉರಿಸ್ತಾ ಇರೋದು, ಹಾಗೆ ತಬಲ ಬಾರಿಸ್ತಾ ಇರೋದು, ತ ಚೆನ್ನಾಗಿ ಮಾಡಿದ್ದಾರೆ. ಗಣಪತಿದು ಇದೆಲ್ಲ ಡಿಸೈನ್ ಎಲ್ಲ ಸಖತ್ತಾಗಿ ಮಾಡಿದರು, ನೋಡ್ಬೋದು. ಗಣಪತಿ ನೋಡಿ ಡೋಲ್ ಬಾರಿಸ್ತಾ ಇರೋದು ಚೆನ್ನಾಗಿ ಮಾಡಿದರು. ಹಾಗೆ ಇಲ್ಲಿ ಒಳಗೊಂದು ಮಂಟಪದೊಳಗಡೆ ಶಿವ ಪಾರ್ವತಿನ ಸ್ಟ್ಯಾಚು ಮಾಡಿಟ್ಟಿದ್ರು. ಸಖತ್ತಾಗಿತ್ತು. ಸ ಎಲ್ಲರೂ ಚಂದ ಕೂತ್ ಕೂತ್ಕೊಂಡು ಫೋಟೋ ತಕ್ಕೊಂಡು ಎಲ್ಲರೂ ಮಿಂಚಿದ್ದೆಯ. ಹಾಗೆ ನಾನು ಕೂಡ ತಕ್ಕೊಂಡೆ, ದೇವ್ರದ್ದು ಆಶೀರ್ವಾದ ಪಡ್ಕೊಂಡೆ. ಚೆನ್ನಾಗಿತ್ತು ಇದು ಮೂರ್ತಿ ಸ್ಟ್ಯಾಚು ಸಖತ್ತಾಗಿ ಮಾಡಿದ್ದಾರೆ. ನಾನು ಇದನ್ನು ಡಿಫ್ರೆಂಟಾಗಿ ತೋರಿಸ್ತೀನಿ ನೋಡಿ, ಮತ್ತೆ ಹತ್ತರಿಂದ ತೋರಿಸ್ತೀನಿ ನೋಡಿ. ಚೆನ್ನಾಗಿದೆ ನೋಡಿ, ಈಶ್ವರ ಪಾರ್ವತಿ ಶಿವಲಿಂಗ. ಇದು ಶಿವರಾತ್ರಿ ಸ್ಪೆಷಲ್ ಮಾಡಿರೋದು ಇದು ಈ ಸಲನೇ. ತುಂಬ ದೊಡ್ಡ ದೇವಸ್ಥಾನ ಇದು ನೋಡಿ. ಹೊರಗಡೆ ಇದು ಇನ್ನೂ ನಾನು ಒಳಗಡೆ ಹೋಗಿಲ್ಲ, ಹೊರಗಡೆನೇ ಫುಲ್ ಎಲ್ಲ ಇದು ಮಾಡಿರೋದು, ಅಲಂಕಾರ ಎಲ್ಲ ಹೊರಗಡೆ ಒಂದೊಂದು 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 ಸ್ಟ್ಯಾಚು ಮಾಡಿ ನೋಡಿ. ವಾಹನ ಶನಿ ಮಹಾತ್ಮ ವಾಹನ ಕಾಗೆ. ಹಾಗೆ ಎಂಟ್ರೆನ್ಸಿಗೆ ಬಂದೆ, ದೇವಸ್ಥಾನ ಎಂಟ್ರೆನ್ಸ್ ಇನ್ನೂ ಒಳಗಡೆ ಇದು. ಒಳಗಡೆ ಬಂದು ಹಾಗೆ ಇಲ್ಲೊಂದು ಹೋಮ ಇದೆಲ್ಲ ಹಾಕಿರ್ತಾರೆ, ದೀಪ ಎಳ್ಬತ್ತಿ ದೀಪ ಎಲ್ಲ ಹಚ್ಚೋರು ಹಚ್ಬೋದು. ಹೀಗೆ ಜನ ಅಂತೂ ತುಂಬ ಇದ್ದರು. ಹಾಗೆ ಒಳಗಡೆ ಹೋಗ್ತಾ ಇದ್ದಂಗೆ ಒಂದೊಂದು ಸ್ಟ್ಯಾಚು, ಹಾಗೆ ಒಂದೊಂದು ಇದು ಹೇಳ್ತಾರಲ್ಲ ಗ್ರಹಗಳು, ಗ್ರಹಗಳದ್ದು ಒಂದೊಂದೇ ಇದೆ. ಒಂಬತ್ತು ನವಗ್ರಹಗಳಿವೆ. ಆ ನವಗ್ರಹಗಳದ್ದು ಮೂರ್ತಿನೂ ಕೂಡ ಮಾಡಿಟ್ಟಿದ್ದಾರೆ ನೋಡಿ. ರಾಹು ಆಯಿತು, ಇವಾಗ ಇದು ಮಂಗಳ, ಮಂಗಳ ಗ್ರಹ ಇದು. ಹಾಗೆ ಮತ್ತೆ ನೋಡ್ಬೋದು ಇದು ಬುಧ ಗ್ರಹ. ನಮ್ಮ ಒಂಬತ್ತು ಗ್ರಹಗಳನ್ನು ಕೂಡ ಅಲ್ಲಿ ಮೂರ್ತಿಗಳಿವೆ. ಚೆನ್ನಾಗಿದೆ. ಒಂದೊಂದು ಮೂರ್ತಿದು ಗ್ರಹಗಳ ಮೂರ್ತಿಗಳನ್ನು ಮಾಡಿ ಆರಾಧಿಸ್ತಾರೆ. ಗುರುಗ್ರಹ ನೋಡಿ, ಇದು ಗುರುಗ್ರಹ ನೋಡ್ಬೋದು. ಹಾಗೆ ಇದು ನಮ್ಮ ಗುರುಗ್ರಹ ನೋಡಿ, ಹತ್ತರಿಂದ ತೆಗೆದಿದ್ದೀನಿ. ಅದರ ಒಳಗಡೆ ಸ್ವಲ್ಪ ಕಪ್ಪಿದ್ದಕ್ಕೆ ಕರೆಕ್ಟಾಗಿ ಕಾಣಿಸಲ್ವೇನೋ ಅಂತ ದೇವ್ರ ಮೂರ್ತಿನ. ಹಾಗೆ ನೋಡ್ಬೋದು ನೀವು ಮುಂದೆ ಬರ್ತಾ ಇದ್ದಂಗೆ ಸುತ್ತಲೂ ಇದೆ ಅದು, ಒಂಬತ್ತು ಗ್ರಹ ಮಾಡಿಟ್ಟಿದ್ದಾರೆ. ಆಂಜನೇಯ ದಂಪತಿ ಅಂತ ಹಾಕಿದ್ದಾರೆ, ನಂಗೆ ಕನ್ಫ್ಯೂಸ್ ಇದೆ ಇದು. ಆಂಜನೇಯ ದಂಪತಿ ಅಂತ ಹಾಕಿದ್ದಾರೆ, ಆಂಜನೇಯ ಮದುವೆ ಆಗಿದ್ನಾ ಅಂತ ಒಂದು ಡೌಟ್ ಇದೆ ನನಗೆ, ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಹಾಗೆ ಮುಂದೆ ಬಂದರೆ ನೋಡಿ ಕೇತು, ಕೇತು ಗ್ರಹ ಹಾಕಿದ್ದಾರೆ, ಮಾಡಿಟ್ಟಿದ್ದಾರೆ. ಒಂದೊಂದೇ ಮೂರ್ತಿ ಮಾಡಿಟ್ಟಿದ್ದಾರೆ, ನವಗ್ರಹಗಳ ಮೂರ್ತಿ ಮಾಡಿಟ್ಟಿದ್ದಾರೆ. ರಾಹು ನೋಡ್ಬೋದು, ರಾಹು. ಹಾಗೆ ಒಂದು ಹಾಗೆ ಒಂದು ಒಂದು ಇದಕ್ಕೆ ಹೋದೆ ನಾನು, ಮೂಲ ದೇವ್ರದ್ದು ದರ್ಶನ ಮಾಡೋಣ ಅಂತ. ನೋಡಿ ನಾನು ಶನಿ ಮಹಾತ್ಮ ದೇವ್ರ ಒಳಗಡೆ ಹೋಗ್ತಾ ಇದ್ದೀನಿ. ಇಲ್ಲಿ ಶನಿ ಮಹಾತ್ಮನ ವಾಹನ ನೋಡಿ, ಕಾಗೆನ ಎಷ್ಟು ಚಂದ ಅಲಂಕಾರ ಮಾಡಿಟ್ಟಿದ್ದಾರೆ. ಹಾಗೆ ಜನ ತುಂಬ ರಶ್ ಇದ್ದರು ನೋಡಿ, ಸುಮಾರು ಜನ ಇದ್ದರು. ಆದರೆ ನಾನು ಹೋಗಲಿಕ್ಕೆ ತುಂಬ ಲೇಟೇ ಆಗಿತ್ತು. ಶನಿ ಮಹಾತ್ಮನ ದರ್ಶನ ಪಡ್ಕೊಳ್ಳಿ ಎಲ್ಲರೂ. ಶನಿ ಮಹಾತ್ಮ ದರ್ಶನ ಸಿಗೋದು ತುಂಬ ಕಷ್ಟ, ಸಿಗೋದು ರ್ಯಾರು, ಎಲ್ಲೂ ಸಿಗೋದು ರ್ಯಾರು. ಹಾಗೆ ಮುಂದೆ ಬರ್ತಾ ಇದ್ದಂಗೆ ಇಲ್ಲಿ ಆಂಜನೇಯ ನೋಡಿ, ಇದೇ ನಮ್ಮ ಪಂಚಮುಖಿ ಆಂಜನೇಯ. ಪಂಚಮುಖಿ ಆಂಜನೇಯನ ದರ್ಶನ ನೋಡಿ ನೋಡಿ ಪಡ್ಕೊಳ್ಳಿ. ಪಂಚಮುಖಿ ಆಂಜನೇಯ ದರ್ಶನ ಚೆನ್ನಾಗಿ ತುಂಬ ಚೆನ್ನಾಗಿ ದರ್ಶನ ಆಯಿತು ಪಂಚಮುಖಿ ಆಂಜನೇಯದು. ಚೆನ್ನಾಗಿದೆ, ಫುಲ್ ಸಖತ್ತಾಗಿದೆ. ಹಾಗೆ ಸಂಜೆಗೆ ಶಿವರಾತ್ರಿ ಅಲ್ವಾ, ತುಂಬ ಫಂಕ್ಷನ್ ಇದೆ ಇವತ್ತು ರಾತ್ರಿ. ಸೊ ಅಲ್ಲಿ ಹಾಗೆ ನಾವು ಪ್ರಸಾದ ತಗೊಂಡ್ವಿ. ಪ್ರಸಾದ ಅಂತೂ ಸಖತ್ತಾಗಿತ್ತು. ಆದರೆ ಎಲ್ಲೇ ಹೋದರೂ ದೇವಸ್ಥಾನದಲ್ಲಿ ಪ್ರಸಾದ ಸಖತ್ತಾಗಿರುತ್ತೆ. ನಾವು ಮನೆ ಮಾಡೋಕ್ಕಿಂತ ಸಖತ್ತಾಗಿರುತ್ತೆ ದೇವಸ್ಥಾನ ಪ್ರಸಾದಗಳು ಮಾತ್ರ. ಏನೇ ತಿಂದರೂ, ನಾವು ಅನ್ನ ಸಾಂಬಾರು ತಿಂದರೂ ನೀನು. ಹಾಗೆ ಇಲ್ಲಿ ನೋಡಿ, ಪಂಚಮುಖಿ ಆಂಜನೇಯನ ಪಾದ ಮುಟ್ಟಲಿಕ್ಕೆ ಟಿಕೆಟ್ ಇದೆ. ಅದು ಹೀಗೆ ಹತ್ತು ಹೋಗ್ತಾರೆ ಎಲ್ಲರೂ. ಆ ಆಂಜನೇಯನ ಪಾದ ಮುಟ್ಟಲಿಕ್ಕೆ ಟಿಕೆಟ್ ಇಟ್ಟಿದ್ದಾರೆ. ಇದೇ ನೋಡಿ ವಿಶ್ವದ ಅತ್ಯಂತ ಎತ್ತರವಾದ ನೂರ ಅರವತ್ತೊಂದು ಅಡಿ ಎತ್ತರದ ಆಂಜನೇಯ ಪಂಚಮುಖಿ ಆಂಜನೇಯನ ಮೂರ್ತಿ ನೋಡಿ. ಆಂಜನೇಯನ ಮೂರ್ತಿ ಇದು ಕುಣಿಗಲ್ನಿರುವ ಕುಣಿಗಲ್ ಹತ್ರ ಬಿದನಗೆರೆಯಲ್ಲಿದೆ. ಇದೇ ಪಂಚಮುಖಿ ಆಂಜನೇಯನ ದರ್ಶನ ನೋಡಿ, ಸಖತ್ತಿದೆ, ಎಲ್ಲೂ ಇಲ್ಲ. ವಿಶ್ವದ ಅತ್ಯಂತ ಎತ್ತರವಾದ ಆಂಜನೇಯ ಮೂರ್ತಿ ಇದು. ತುಂಬ ಚೆನ್ನಾಗಿದೆ. ಒಮ್ಮೆ ಭೇಟಿ ನೀಡಿ, ಈ ಆಂಜನೇಯನ ದರ್ಶನ ಪಡೀರಿ ಒಮ್ಮೆ. ಹೇಗಿತ್ತು ನನ್ನ ಈ ದರ್ಶನ ತೋರಿಸಿರೋದು ದ ದೇವ ದೇವರದು? ಬನ್ನಿ ಎಲ್ಲರೂ ನೋಡಿ, ಒಂದು ಸಲ ವಿಸಿಟ್ ಮಾಡಿ, ಆಂಜನೇಯನ ಪ ಭಕ್ತಿಗೆ ಪಾತ್ರರಾಗಿ. ಹಾಗೆ ಲೈಕ್ ಮಾಡಿ, ಈ ವಿಡಿಯೋ ಶೇ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೋ ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.